ನಮಸ್ತೆ ಕೃಷಿ ಮಿತ್ರರೇ, ಇವತ್ತೊಂದು ಬಾಳೆ ದಿಂಡಿನ ಜ್ಯೂಸ್. ಏನಕ್ಕೆ ಅಂತಂದ್ರೆ ಈ ಕಿಡ್ನಿಲಿ ಸ್ಟೋನ್ ಇದ್ರೆ ಅದು ಕ್ಯೂರ್ ಆಗುತ್ತೆ ಅಂತ ನಾನು ಕೇಳಿದ್ದೀನಿ. ಜೊತೆಗೆ ಕೆಲವೊಂದು ವಿಡಿಯೋಗಳನ್ನ ನಾನು ನೋಡಿದ್ದೀನಿ. ಅದನ್ನ ಟ್ರಯಲ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ಬಾಳೆ ದಿಂಡಿನ ಜ್ಯೂಸ್ ಅಂತ ಮಾಡ್ತಾ ಇದೀರಿ. ಇದೇನಂದ್ರೆ ಆಕ್ಚುಲಿ ಇದು ಬಾಳೆ ದಿಂಡು ಆಲ್ರೆಡಿ ನಾವು ಗೊನೆ ತಗೊಂಡಿದೀವಿ. ಇದು ಈ ಗೊನೆ ತಗೊಂಡಾದ್ಮೇಲೆ ಇದು ಆಕ್ಚುಲಿ ನಾವು ಫುಲ್ ಏನಿದೆ ಇದನ್ನ ಕಟ್ ಮಾಡಲ್ಲ, ಹಾಗೆ ಬಿಡ್ತೀರಿ. ಬಟ್ ನಮ್ಮ ಹುಡುಗ ಅಲ್ಲಿದೆ ನೋಡಿ, ಲೆಫ್ಟ್ಗೆ ಕ್ಯಾಮ್ರಾ ತೋರಿಸಿದ. ಇವನು ನಮ್ಮ ಅಕ್ಕನ ಮೊಮ್ಮಗ ಚಿರು ಅಂತ. ಇವನ್ಗೆ ಆಲ್ರೆಡಿ ಕಿಡ್ನಿಲಿ ಸ್ಟೋನ್ ಇದೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳಿದ್ದಾರೆ. ಹಾಗಾಗಿ ಈಗ ನಾವು ಬೇರೆ ಯಾರನ್ನೂ ಕಿಡ್ನಿ ಸ್ಟೋನ್ ಇರೋ ಕರ್ಕೊಂಡ್ಬಂದು ವಿಡಿಯೋ ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಹುಡುಗನೇ ಇವಾಗ ಸಿಕ್ಕಿದ್ದಾನೆ, ಇದನ್ನ ಟ್ರಯಲ್ ಮಾಡೋಣ, ನಮ್ದು ಬಾಳೆ ತೋಟ ಇದೆ ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನ ಕಟ್ ಮಾಡ್ತಾ ಇದೀವಿ. ಜೊತೆಗೆ ಜ್ಯೂಸ್ ಮಾಡೋಣ ನೋಡೋಣ, ಅವನಿಗೆ ಕ್ಯೂರ್ ಆಗತ್ತಾ ಇಲ್ಲ ಸುಮ್ಮನೆ ಜನ ಮಾತಾಡೋದ, ಅದು ಏನೋ ಹೇಳ್ತೀವ ಜನ ಮರಳೋ ಜಾತ್ರೆ ಮರಳೋ ಅಂತ, ಆ ತರ ಏನಾರ ಆಗತ್ತಾ ಇಲ್ಲ ಕ್ಯೂರ್ ಆಗುತ್ತಾ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಟ್ರಯಲ್ ಮಾಡ್ತಾ ಇದೀರಿ. ಬನ್ನಿ ಇದನ್ನ ಇವಾಗ ಕಟ್ ಮಾಡೋಣ, ಏನ್ ಸೈಜು ಅಂತ ನೋಡೋಣ. ಆಕ್ಚುಲಿ ಇದು ಇವಾಗ ಏನಂತಂದ್ರೆ ನಮ್ಗೆ ಆಕ್ಚುಲಿ ಈಗ ಒಂದು 1 ಲೀಟರ್ ಅಷ್ಟು ಜ್ಯೂಸ್ ಬೇಕಾಗುತ್ತೆ ಅಂತಂದ್ರೆ ಇಲ್ಲಿ ನೆಲದಿಂದ ಏನಾಗುತ್ತೆ ನೋಡಿ, ಈ ನೆಲದಿಂದ ಅಟ್ಲೀಸ್ಟ್ 1 ಫೀಟ್ ನ ನಾವು ಬಿಡೋಣ, ಮೇಲ್ಗಡೆ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನೆಲದಿಂದ 1 ಫೀಟ್ ನ ನಾನು ಕಟ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿ, ಸಾಕು, ಆಫ್ ಮಾಡಿ. ನೋಡಿ, ಇದೇನಿಂದ ಅರೌಂಡ್ ಈಗ ನನ್ನ ಭೂಮಿ ಮಟ್ಟದಿಂದ 1 ಫೀಟ್ ನ ನಾನು ಇಲ್ಲಿ ಬಿಟ್ಕೊಂಡಿದ್ದೀನಿ. ಈ 1 ಫೀಟ್ ಮೇಲೆ ಏನ್ ಮಾಡಿದೀನಿ, ಇದನ್ನ ಒಂದು ಲೆವೆಲ್ಗೆ ಕಟ್ ಮಾಡಿಕೊಂಡು ಈ ಇನ್ನರ್ ಸೈಡ್ ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಇಲ್ಲಿ ಜೂಮ್ ಮಾಡಿ, ಈ ಭಾಗ ಏನಿದೆ ಈ ಭಾಗನ ಆಕ್ಚುಲಿ ನಾನು ಇವಾಗ ಒಳಗಡೆ ಡಿಗ್ ಮಾಡ್ತೀನಿ, ಅಂದ್ರೆ ಹೋಲ್ ಮಾಡ್ತೀನಿ. ಹೋಲ್ ಮಾಡಿದ್ರೆ ಇದರಲ್ಲಿ ಜ್ಯೂಸ್ ಆಕ್ಚುಲಿ ಕಲೆಕ್ಟ್ ಆಗುತ್ತೆ ಅಂತ. ಬನ್ನಿ ಈಗ ಹೋಲ್ ಮಾಡೋಣ.
ಆಕ್ಚುಲಿ ಇದೇನು ನಾವೇನು ಕಟ್ ಮಾಡಿದಿರಿ, ಈ ಕಟ್ ಮಾಡಿದ್ಮೇಲೆ ಈ ಮೇಲ್ಗಡೆ ಏನು ಲೆವೆಲ್ ಇದೆ ಇದು ಸ್ವಲ್ಪ ಒಳಗಡೆ ಆದಂಗೆ ಇದು ಒಳಗಡೆ ಡೌನ್ ಇರಬೇಕು. ಯಾಕಂದ್ರೆ ಏನು ಜ್ಯೂಸ್ ಇಲ್ಲಿ ಬರುತ್ತೋ ಇದು ಒಳಗಡೆ ಹೋಗ್ಲಿಕ್ಕೆ ಸ್ವಲ್ಪ ಇದು ಡೌನ್ ತರ ಇದನ್ನ ಮಾಡ್ಬೇಕಾಗತ್ತೆ. ಈ ತರ ನೋಡಿ, ಇಲ್ಲಿ ನಾನು ಮಾಡಿದ್ದೀನಿ ನೋಡಿ. ಈ ತರ ಡೌನ್ ಮಾಡಿದಾಗ ಈ ಮೇಲ್ಗಡೆಯಿಂದ ಏನಿದಿಲ್ಲ ಜ್ಯೂಸು, ಇದೆಲ್ಲ ಒಳಗಡೆ ಹೋಗಿ ಕಲೆಕ್ಟ್ ಆಗುತ್ತೆ ನೋಡಿ. ಆಕ್ಚುಲಿ ಆವಾಗಲೇ ಇದು ಜ್ಯೂಸು ಕಲೆಕ್ಟ್ ಆಗ್ತಾ ಇದೆ, ನೀವು ನೋಡ್ಬೋದು, ಕಾಣಿಸ್ತಾ ಇದೆ. ಹತ್ತತ್ರ ನಾವು ಭೂಮಿವರೆಗೂ ಆಕ್ಚುಲಿ ಅದು ಹೋಲ್ ಮಾಡಿದಿರಿ. ಭೂಮಿ ಏನು 1 ಫೀಟ್ ಬಿಟ್ಟಿದ್ದೀರೋ ಅಲ್ಲಿಂದನೂ ನಾವು ಅಲ್ಲಿ ತನಕನೂ ಇದು ಗುಂಡಿ ತೆಗೆದಿದ್ದೀರಿ ನೋಡಿ, ಕಲೆಕ್ಟ್ ಆಗ್ತಾ ಇದೆ. ಇದು ಇವಾಗ ರೆಡಿ ಇದೆ, ನೋಡಿದ್ರೆ ಗೊತ್ತಾಗುತ್ತೆ ಜ್ಯೂಸ್ ಆಲ್ರೆಡಿ ಕಲೆಕ್ಟ್ ಆಗ್ತಾ ಇದೆ, ಆಲ್ರೆಡಿ ನೋಡಿದ್ರಿ. ಬಟ್ ಹತ್ತತ್ರ ನಾನು ಇದು ಒಂದು 3/4 ಅಡಿಯಷ್ಟು ನಾನು ಒಳಗಡೆ ಡಿಗ್ ಮಾಡಿದ್ದೀನಿ. ಇದಕ್ಕೆ ನಾನು ಏನೇನು ಹಾಕ್ತಿದ್ದೀನಿ ಅಂತಂದ್ರೆ, ಇದಕ್ಕೆ ಜೀರಿಗೆ ಬರುತ್ತಲ್ಲ, ನಾನಿವಾಗ ಇದಕ್ಕೆ ಮೆಂತ್ಯ ಮತ್ತೆ ಜೀರಿಗೆನ ಸ್ವಲ್ಪ ಇದನ್ನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀರಿ. ಇದನ್ನ ನಾನು ಇಲ್ಲಿ ಒಳಗಡೆ ಹಾಕ್ತಾ ಇದ್ದೀನಿ. ಹತ್ತತ್ರ ಒಂದು 25 ಗ್ರಾಮ್ ಇರ್ಬೋದು ಇದು. ಇದನ್ನ ನಾನು ಇಲ್ಲಿ ಒಳಗಡೆ ಹಾಕ್ತಾ ಇದ್ದೀನಿ. ಇದನ್ನ ಒಳಗಡೆ ಹಾಕ್ತಾ ಇದ್ದೀನಿ. ಮತ್ತೆ ನಾನೀಗ ಇಲ್ಲಿ ಕಲ್ಸಕ್ಕರೆನೂ ತಂದಿದ್ದೀನಿ. ಈ ಕಲ್ಸಕ್ಕರೆನೂ ಸಹಿತ ಇದನ್ನ ಒಳಗಡೆ ಅರೌಂಡ್ ಒಂದು 25 ಗ್ರಾಮ್ ಅಷ್ಟು, ಒಂದು 50 ಗ್ರಾಮ್ ಅಷ್ಟು ನಾನು ಇದನ್ನ ಒಳಗಡೆ ಕುಟ್ಟಿ ಹಾಕ್ತಾ ಇದ್ದೀನಿ. ಇಷ್ಟು ಐಟಮ್ನ ನಾನು ಈಗ ಇದ್ರೊಳಗಡೆ ಹಾಕಿದ್ದೀನಿ. ಕಟ್ ಮಾಡಿ, ಸ್ಟಾಪ್ ಮಾಡಿ. ನೋಡಿ, ಇಲ್ಲಿ ಏನು ಆಲ್ರೆಡಿ ಜ್ಯೂಸ್ ಕಲೆಕ್ಟ್ ಆಗ್ತಾ ಇದೆ. ಇಲ್ಲಿಗೆ ನಾನು ಕಲ್ಸಕ್ಕರೆ ಮತ್ತೆ ಜೀರಿಗೆ ಮತ್ತೆ ಮೆಂತ್ಯ ಪುಡಿನ ಹಾಕಿದ್ದೀನಿ. ಈಗ ಆಕ್ಚುಲಿ ಇದು ಏನಾಗುತ್ತೆ ಅಂದ್ರೆ ಇದು ಕ್ಲೋಸ್ ಮಾಡಬೇಕಾಗತ್ತೆ. ಕ್ಲೋಸ್ ಮಾಡೋಕ್ಕೆ ನಾನು ಈ ಬಾಳೆ ಎಲೆನೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಸುಮ್ಮನೆ ರಾತ್ರಿ ಹಾವುಗಳು ಬರ್ಬೋದು ಅಥವಾ ಬೇರೆ ಏನಾದ್ರು ಪ್ರಾಣಿಗಳು ಬಂದು ಇದನ್ನ ಮೂಸ್ಬೋದು ಅನ್ನೋ ಪರ್ಪಸ್ಗೆ ನಾವೇನು ಮಾಡ್ತಾ ಇದೀರಿ, ಇದನ್ನ ಬಾಳೆ ಎಲೆ ಹಾಕಿ ಕ್ಲೋಸ್ ಮಾಡ್ತಾ ಇದೀರಿ. ಆಕ್ಚುಲಿ ಇದು ಕಲೆಕ್ಟ್ ಆಗಲಿಕ್ಕೆ ಒಂದು 6 ಅವರ್ಸಿಂದ 12 ಅವರ್ಸ್ ಬೇಕು ಅಂತ ಹೇಳ್ತಾರೆ. ಬಟ್ ಹಾಗಾಗಿ ನಾವು ಇದನ್ನ ಕ್ಲೋಸ್ ಮಾಡಿ ಮಾರ್ನಿಂಗು ಇದನ್ನ ನೋಡೋಣ ಯಾವ ಥರ ಆಗಿರುತ್ತೆ ಏನು ಅಂತ ಕಲೆಕ್ಟ್ ಮಾಡಿ ಮಾರ್ನಿಂಗ್ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ಇದನ್ನ ಈಗ ಕ್ಲೋಸ್ ಮಾಡ್ತಾ ಇದ್ದೀನಿ ನಾನು ಇವಾಗ. ಅಂದರೆ ಏನಾದ್ರು ಹುಳಗಳು ಅದು ಇದು ಅಥವಾ ಹಾವುಗಳು ಚೇಳು ಅದು ಇದು ಒಳಗಡೆ ಹೋಗಬಾರ್ದು ಅಂತ, ಅದಕ್ಕೆ ಕುಡಿಯೋದಲ್ಲ ಅಂದ್ಬಿಟ್ಟು ಇಷ್ಟೊಂದು ಈ ಥರ ಕೊಡ್ತಾ ಇದೆ. ಜೊತೆಗೆ ಒಂದು ಕವರ್ನು ಸಹಿತ ಹಾಕಿ ಕ್ಲೋಸ್ ಮಾಡ್ತಾ ಇದ್ದೀನಿ.
ನೋಡಿ, ಈಗ ಇದು ಫುಲ್ಲಾಗಿ ಕ್ಲೋಸ್ ಮಾಡಿದ್ದೀನಿ. ಇದ್ರ ಮೇಲೂ ಸಹಿತ ನಾನು ಇವಾಗ ಒಂದು ಕಟ್ಟಾಕಿ ಕಟ್ತೀನಿ. ಇದು ನಾನು ಕ್ಲೋಸ್ ಆಗಿದೆ. ಈಗ ಒಂದು 6:30 ಇರ್ಬೋದು ಸಂಜೆ. ಮಾರ್ನಿಂಗ್ ಇದು ಒಂದು 7 ಗಂಟೆಗೆ ತೆಗಿಯೋಣ, ನೋಡೋಣ ಅದು ಜ್ಯೂಸ್ ಎಷ್ಟು ಕಲೆಕ್ಟ್ ಆಗಿರುತ್ತೆ. ನಮಸ್ತೆ, ಬನ್ನಿ ಕೃಷಿಕ ಮಿತ್ರರೇ. ಇದೇನಂದ್ರೆ ನಿನ್ನೆ ಆಕ್ಚುಲಿ ಇದು ಕ್ಲೋಸ್ ಮಾಡಿದ್ರಿ, ಇವತ್ತು ಓಪನ್ ಮಾಡೋಣ, ನೋಡೋಣ ಜ್ಯೂಸ್ ಎಷ್ಟು ಬಂದಿದೆ ಅಂತ ನೋಡೋಣ. ಬನ್ನಿ, ಚೂರು ಮುಂದೆ ಬನ್ನಿ ಮೇಡಮ್, ಬನ್ನಿ ಇಲ್ಲಿ ಮುಂದೆ ಬನ್ನಿ, ಕ್ಯಾಮ್ರಾ ಜೂಮ್ ಮಾಡಿ. ತುಂಬ ಆಕ್ಚುಲಿ ಬಂದು ನೋಡಿ, ಫುಲ್ ಆಕ್ಚುಲಿ ಸೋರ್ತಾ ಇದೆ, ಕೆಳಗಡೆ ಎಲ್ಲ ಬಂದ್ಬಿಟ್ಟಿದೆ. ನಾವು ಆಗ್ಲಿ ನೋಡಿ ಫುಲ್ ನೋಡಿ ನೋಡಿ ಎಷ್ಟು ನೀಟಾಗಿ ಇಲ್ಲಿ ಜ್ಯೂಸ್ ಬಂದಿದೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ. ಫುಲ್ಲು ನಾವು ಇಲ್ಲಿ ಕಲ್ಸಕ್ಕರೆ ಎಲ್ಲ ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಎಲ್ಲೋ ಇಷ್ಟಿದೆ, ಚೆನ್ನಾಗಿದೆ. ನೋಡೋಣ, ಇದನ್ನು ತೊಗೊಳೋಣ ಬನ್ನಿ. ಇವಾಗ ತೆಗಿತದ್ಯಾ? ಹಾಕ್ತಾರೆ, ತೆಗಿಬೇಕು, ಎರಡು ಬರಬೇಕು. ನೋಡಿ, ಒಂದು 3/4 ಲೀಟ್ರಷ್ಟು ಸಿಕ್ಕಿದೆ ಇವಾಗ ಜ್ಯೂಸು. ನೋಡಿ, ಈ ತರ ಬರುತ್ತೆ ಜ್ಯೂಸು, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. 3/4 ಲೀಟ್ರ್ ಸಿಕ್ಕಿದೆ. ಈಗ ಎಗೈನ್ ಇದೆ ಏನು ಮಾಡ್ತೀನಿ ನಾನಂದ್ರೆ ಮತ್ತೆ ಮುಚ್ತೀನಿ ನಾನು ಇವಾಗ. ಮತ್ತೆ ಈವ್ನಿಂಗ್ ಅಷ್ಟರಲ್ಲಿ ಮತ್ತೆ ಸಿಗುತ್ತೆ, ಈವ್ನಿಂಗ್ ಅಷ್ಟರಲ್ಲಿ ಮತ್ತೆ ಸಿಗುತ್ತೆ. ಇದನ್ನು ಮತ್ತೆ ನಾನು ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ.